ರಾಧಿಕಾ, ಅಂತೂ ಇಂಥ ಗೌಡನ ಮನೆ ಬಿಟ್ಟು ನನ್ನ ಮನೆಗೆ ಬಂದಂತಾಯ್ತು.
ಹೇಳ್ದೆ ಕೇಳ್ದೆ ಮದ್ವೆ ಆಗೋದ್ರೇನ್ರಿ? ಈ ರೀತಿ ನಾ ಮದ್ವೆ ಆಗೋದು? ಮದ್ವೆ ಅಂದ್ರೆ ಇದಕ್ಕಂತಾರ ಮದ್ವೆ ಅನ್ನೋದು.
ಎಷ್ಟು ರೊಕ್ಕ ಐತಿ, ಎಷ್ಟು ಜನ ಬಂಡಾರ
ಏನ್ ಜನ ಅದಾರ, ಚಪ್ರ ಹಾಕಿಸ್ಬೇಕು, ವಾಲ್ಗ ಓದಿಸ್ಬೇಕು, ಆ ಎಲ್ರು ಬರ್ಬೇಕು, ಅವ ಮದ್ವೆ ಆಗ್ತೈತಿ. ಇದೆಂತ ಮದ್ವೆ ಇದು?
ನೋಡಿದಿಲ್ಲಿ.
ಅಪ್ಪರ ಮುಂದೆ ನಿಂತ್ಕೊಂಡು ಮಾತಾಡೋದು ಧೈರ್ಯ ಇಲ್ಲ ಮತ್ ಮಗ.
ಆಕಾಶದ ತಾರೆಯು ಬೆಳದಿಂಗಳ ಬಾಲೆಯು ಚೆಲುವಿನ ತಾರೆ ಬಳಿ ಇರಲು, ಅಂದದ ತಾರೆ ಸೊಬಗಿರಲು, ಬಾಳೆಲ್ಲ ಬಂಗಾರವೋ.
ಆಕಾಶದ ತಾರೆಯು ನನ್ನ ಬಾಳಿನ ಪ್ರಿಯತಮ, ಚೆಲುವಿನ ತಾರೆ ಬಲಿಯಿರಲು, ನಿಮ್ಮಯ ಒಲುಮೆಯ ಪ್ರಿಯಳಿರಲು, ಬಾಳೆಲ್ಲ ಬಂಗಾರವು.
ಆಕಾಶದ ತಾರೆಯು ಬೆಳದಿಂಗಳ ಬಾಲೆಯು ನನ್ನಯ ಬಾಳಿನ ಸುಖ ಸೇತುವೆ, ಒಲುಮೆಯ ಕಾಂತಿಯೇ ನಿನ್ನ ರಾಗವೇ.
ಹಾ,
ಹಾ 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 ಲಲ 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 ಅಂದದ ಬಾಳಿನ ಸುಖ ಸೇತುವೆ, ಒಲುಮೆಯ ಕಾಂತಿಯೇ ನಿನ್ನ ರಾಗವೇ.
ಚೆಲುವಿನ ತಾರೆ ಬಳಿಯಿರಲು, ನಿಮ್ಮಯ ಒಲುಮೆಯ ಪ್ರಿಯಳಿರಲು ಬಾಳೆಲ್ಲ ಬಂಗಾರ.
ಆಕಾಶದ ತಾರೆಯು ನನ್ನ ಬಾಳಿನ ಪ್ರಿಯತಮೆ.
ಅಂದದ ಮೂರ್ತಿ ನಿಮ್ಮ ಜೊತೆಯೇ, ಒಲುಮೆಯ ಪ್ರೀತಿಯೇ ನಿಮ್ಮ ರಾಗವೇ.
ಹೇ ಲಾ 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 ಲಾ, ಹೇ ಲಾ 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 ಲಾ.
ಅಂದದ ಮೂರ್ತಿ ನಿಮ್ಮ ಮೂರ್ತಿ, ಒಲುವಿನ ಪ್ರೀತಿ ನಿಮ್ಮ ದಾನತೆ.
ಚೆಲುವಿನ ತಾರೆ ಬಳಿ ಇರಲು, ಅಂದದ ತಾರೆ ಸೊಬಗಿರಲು, ಬಾಳೆಲ್ಲ ಬಂಗಾರವೋ.
ಆಕಾಶದ ತಾರೆಯು ನನ್ನ ಬಾಳಿನ ಪ್ರಿಯತಮ, ಚೆಲುವಿನ ತಾರೆ ಬಳಿಯಿರಲು, ನಿನ್ನಯ ಒಲುಮೆಯ ಪ್ರಿಯನಿರಲು, ಬಾಳೆಲ್ಲ ಬಂಗಾರವು.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂದ ಮುತ್ತು.
ಮುತ್ತು ಮುತ್ತು
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂದ ಮುತ್ತು.
ಹೌದು, ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮತ್ತು
ಜೊತೆಯಾಗಿ ಹಿತವಾಗಿ
ಸೊಗಸಾಗಿ.
ಮತ್ತೆ ಮಧುಮಾಸವು ಬಂದಿದೆ.
ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂದ ಮುತ್ತು. ನಲ್ಲೆ ನಡೆವಾಗ ನಡುವೇನು ಅಂದ, ಗಿರಿ ನವಿಲೊಂದು ಕುಣಿದಂತೆ ಚಂದ.
ನಲ್ಲ ನುಡಿವಾಗ ನುಡಿಯೇನು ಚಂದ, ಅರಗಿಳಿಯಂತೆ ಮಾತೆಲ್ಲ ಅಂದ.
ನಲ್ಲೆ ನಡೆವಾಗ ನಡುವೇನು ಚಂದ, ಗಿರಿ ನವಿಲೊಂದು ಕುಣಿದಂತೆ ಚಂದ.
ನಲ್ಲ ನುಡಿವಾಗ ನುಡಿಯೇನು ಚಂದ, ಅರಗಿಳಿಯಂತೆ ಮಾತೆಲ್ಲ ಅಂದ.
ಇದು ತಾನೇ ಶುಭ ಯೋಗ,
ಇದು ತಾನೇ ಅನುರಾಗ.
ಮತ್ತೆ ಮಧುಮಾಸವು ಬಂದಿದೆ. ಮುತ್ತು ಮುತ್ತು ಮಾತೆ
ಮುತ್ತು, ನಿನ್ನ ಮುತ್ತು ತಂದ ಮತ್ತು, ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ
ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂದ ಮುತ್ತು. ಜೊತೆಯಾಗಿ ಹಿತವಾಗಿ ಯಾರಿ ನಲಿವ ಸೊಗಸಾಗಿ ಮತ್ತೆ ಮಧುಮಾಸವು ಬಂದಿದೆ. ಲಾ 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 ಲಾ.
ಲಾ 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 ಲಾ. ಹಲೋ ದೋಸ್ತ, ಏ ಬನ್ನಿ.